ಅರಬಿ ಕೊತ್ತನೂರಿನಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡದಲ್ಲಿ ನೂತನ ಸಭಾಂಗಣದ ಉದ್ಘಾಟನೆ ಕಾರ್ಯಕ್ರಮ ಕೋಲಾರ ತಾಲೂಕಿನ ಅರಬಿಕೊತ್ತನೂರು ಗ್ರಾಮ ಪಂಚಾಯಿತಿಯಲ್ಲಿ ಸೋಮವಾರದಂದು ಬೆಳಿಗ್ಗೆ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ಅವರು ಎಂಜಿಎನ್ಆರ್ ಇಜಿಎ ಯೋಜನೆಯಡಿ ನಿರ್ಮಿತ ಇಪ್ಪತ್ತು ಲಕ್ಷ ಅನುದಾನದ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡ ಮತ್ತು ಎಸ್ ಐದು ಲಕ್ಷ ಶಾಸಕ ಅನುದಾನದಲ್ಲಿ ನವೀಕರಣಗೊಂಡ ಗ್ರಾಮ ಪಂಚಾಯಿತಿ ಸಭಾಂಗಣದ ಉದ್ಘಾಟನೆ ನೆರವೇರಿಸಿದ್ರು ನಂತರ ಅವರು ಮಾತನಾಡಿ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚಿನ ದೇವಸ್ಥಾನಗಳನ್ನು ಹೊಂದಿರುವ ಗ್ರಾಮವಿದು ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿ ಎಲ್ಲರೂ ಸೇರಿ ಈ ಕಟ್ಟಡದ ನಿರ್ಮಾಣಕ್ಕೆ ಕೈಜೋಡಿಸಿರುವುದು ಒಗ್ಗಟ್ಟಿನಲ್ಲಿ ಬಲ ತೋರುತ್ತಿದೆ ತಾಲೂಕಿನ ಎಲ್ಲ ಪಂಚಾಯಿತಿಗಳಿಗೂ ಇದೊಂದು ಮಾದರಿಯಾಗಬೇಕು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಇಂತಹ ಅಭಿವೃದ್ಧಿ ಕೆಲಸಗಳಾಗಬೇಕು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಸರ್ಕಾರ ಬಹಳಷ್ಟು ಶಕ್ತಿ ಕೊಟ್ಟಿದೆ ಆ ಶಕ್ತಿಯನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಿ ಎಂದರು ಈ ಸಂದರ್ಭದಲ್ಲಿ ಲೋಕಸಭಾ ಸಂಸದರಾದ ಎಂ ಮಲ್ಲೇಶ್ ಬಾಬು ವಿಧಾನ ಸ ಸದಸ್ಯರಾದ ಇಂಚರ ಗೋವಿಂದರಾಜು ಮತ್ತು ಅನಿಲ್ ಕುಮಾರ್ ಅರಬಿಕೊತ್ನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎನ್ ರೇಣುಕಾಂಬ ಮುನಿರಾಜು ಉಪಾಧ್ಯಕ್ಷರಾದ ನಾಗೇಶ್ ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಎಸ್ ಗೋಪಾಲಪ್ಪ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಾಲಿನಿ ಕೆಸಿ ಕಾರ್ಯದರ್ಶಿ ಎಸ್ ಕೆ ಪ್ರಮೀಳಮ್ಮ ಹಾಗೂ ನರಸಾಪುರ ಮುನಿರಾಜು ಮಾಜಿ ಅಧ್ಯಕ್ಷ ಮುರಳಿ ರವಿಕುಮಾರ್ ಚಿಕ್ಕಯೂರು ಡ್ರೈವರ್ ರಾಮಪ್ಪ ನಂಜುಂಡಗೌಡ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಜಲಗಾರರು ಹಾಗೂ ಗ್ರಾಮಸ್ಥರು ಸೇರಿದಂತೆ ಇತರರು Questo <laughs> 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 <coughs> perché <laughs> <laughs> ಆರುಿಂದಗಳಿಗೆ ಗೋವಿಂದ ಓ ನಾಯಣೇಶ ಸ್ವಲ್ಪ ಆರೆಿಂದಗಳಿಗೆ ಪ್ರಸನ್ನ ಅಲ್ಲ ನಾಯಣ್ ಸ್ಟಾಪ್ರ್ ನಲ್ಲಿ ವಾಟರ್ ಮ್ಯಾನ್ ಸರ್ ಬರು ಫ್ರೆಂಡ್ ಸರ್ ಬೇಕಡೆ ನೋಡಿ ಅಲ್ಲ ಅಮ್ಮ ನೀವು ಸರಿ ವಿಜೇತ್ ಬಂದ್ಬಿಡಿ ಅಲ್ಲ ಆಚೆ ಬನ್ನಿ ತುಂಬಾ ಚೆನ್ನಾಗಿದೆ

ಚುನಾಯಿತ ಪ್ರತಿನಿಧಿಯನ್ನು ನಾವು ಚುನಾಯಿತರಾಗಿ ಇಲ್ಲಿ ಬಂದು ನಾಲ್ಕು ಮುಕ್ಕಾಲ್ ವರ್ಷ ಕಳೆದು ನಮ್ಮ ಅವಧಿಯಲ್ಲಿ ಈ ಪಂಚಾಯತ್ ರಾಜ್ಯದಲ್ಲಿ ಕಾನೂನಾತ್ಮಕವಾಗಿ ಯಾವ ರೀತಿ ಮೂಲ ಸೌಕರ್ಯಗಳನ್ನು ಒದಗಿಸಬೇಕು ಅನ್ನೋದನ್ನು ನಮ್ಮ ಅಧಿಕಾರಿಗಳ ಮುಖ್ಯಾಹ ಎಲ್ಲ ಸದಸ್ಯರು ಎಲ್ಲ ಅಧ್ಯಕ್ಷಗಳ ಅಧ್ಯಕ್ಷರು ಮನವರಿಕೆ ಮಾಡಿಕೊಂಡು ಏನಾದರೂ ಒಂದು ಸಾಧನೆ ಮಾಡಬೇಕು ಈ ಒಂದು ನಮ್ಮ ಅವಧಿಯಲ್ಲಿ ಯಾವುದಾದ್ರೂ ಶಾಶ್ವತವಾದ ಒಂದು ಕೆಲಸ ಮಾಡಬೇಕು ಎಲ್ರಿಗೂ ಮಾದರಿ ಆಗಿರಬೇಕು ಅಂತ ಎಲ್ಲ ಇಪ್ಪತ್ತು ಜನ ಸದಸ್ಯರು ಕೂಡ ಬಣ್ಣ ತೊಟ್ವಿ ಅದರಂತೆ ನಮಗೆ ಎಡೆಬಿಡದೆ ನಮ್ಮ ಅಧಿಕಾರಿಗಳು ಕೂಡ ಸಹಕಾರ ಕೊಟ್ಟು ಎಲ್ಲವನ್ನು ನಾನು ಒಂದು ಸದುಪಯೋಗಪಡಿಸಿಕೊಂಡು ಮೊದಲಿಗೆ ಮೂಲಭೂತ ಸೌಕರ್ಯಗಳ ಕಡೆ ಗಮನ ಕೊಟ್ಟು ನಮ್ಮ ಹಜಿ ಪಂಚಾಯತ್ ವ್ಯಾಪ್ತಿಯ ಹದಿಮೂರು ಹಳ್ಳಿಯೂ ಕೂಡ ಮೂಲ ಮೂಲಭೂತ ಸೌಕರ್ಯಗಳು ವಂಚಿತವಾದಂತೆ ರಸ್ತೆ ಆಗಿರ್ಬೋದು ಕುಡಿಯೋ ನೀರು ಆಗಿರ್ಬೋದು ಇಡಿ ಡಿಪ್ಗಳಾಗಿರ್ಬೋದು ಚರಂಡಿ ಆಗಿರ್ಬೋದು ಗ್ರಾಮ ಸ್ವಚ್ಛತೆಗಳಾಗಿರ್ಬೋದು ಹೆಚ್ಚಿಗೆ ವಿದ್ಯಾಭ್ಯಾಸದ ಶಾಲಾ ಅಭಿವೃದ್ಧಿಗಳ ಕಡೆ ಗಮನ ಕೊಟ್ಟು ಎಲ್ಲವನ್ನೂ ಸಹಿಸಿ ಉಳಿಕೆ ಆದಂಥ ಅಲ್ಪ್ಸಪ್ಪ ಹಣದಲ್ಲಿ ಏನಾದರೂ ನಾವು ಈ ಐದು ವರ್ಷ ಅವಧಿಯಲ್ಲಿ ಸಾಧನೆ ಮಾಡಬೇಕು ಅಂತ ನಾವೆಲ್ಲ ಕೇಳಿದಾಗ ನಮ್ಮ ಅಧಿಕಾರಕ್ಕೆ ಪಿಡಿಯಾದಂಥ ಶಾಲನೆ ಮೇಡಮ್ ಅವರು ತುಂಬ ಸಹಕಾರ ಕೊಟ್ಟು ಇವತ್ತು ಸರ್ಕಾರದ ಅನುದಾನ ಸಾಧದ ಇದ್ದರೂ ಕೂಡ ನಮ್ಮ ಅನುದಾನಗಳಲ್ಲಿ ನಮಗೆ ಬಂದಿದ್ದಂಥ ಅನುದಾನ ಕೂಡಿಸಿ ಎಲ್ಲವನ್ನೂ ಸೇರಿಸಿ ಏನು ನಮ್ಗೆ ಬರ್ತಾ ಇದೆ ಹೊರಗಟ್ಟು ಅಂತ ಟ್ಯಾಕ್ಸು ಅದರಲ್ಲಿ ಎಲ್ಲ ಶೇಖರಣೆ ಒಂದು ಇಪ್ಪತ್ತು ಪರ್ಸೆಂಟ್ ಮಾಡಿ ಈ ಕಟ್ಟಡ ನಿರ್ಮಾಣಕ್ಕೆ ಕೈ ಹಾಕಿದ್ವಿ ಅಂಥ ಸಂದರ್ಭದಲ್ಲಿ ಹೇಳೋರಿಗೆ ಹದಿನೈದು ವರ್ಷ ಆಗುತ್ತೆ ಮಾಡೋಕ್ಕೆ ಹತ್ತು ವರ್ಷ ಆಗುತ್ತೆ ಅಂತ ಸತಾಯಗತಾಯ ಅಂದರೆ ಎಲ್ಲರೂ ಕೂಡ ಬಣ್ಣ ಕೊಟ್ಟರು ಪ್ರತಿಯೊಬ್ಬರು ಇಪ್ಪತ್ತು ಜನ ಸದಸ್ಯರು ಕೂಡ ಸಮಾನತೆಯಲ್ಲಿ ತೊಟ್ಟು ಈ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿ ಮಾಡಿದರು ಇದು ಉದ್ಘಾಟನೆಗೆ ನಿಗದಿಪಡಿಸಿದಾಗ ಅಂದರು ಇನ್ನೂ ಪೂರ್ತಿ ಸಂಪೂರ್ಣ ಆಗಿಲ್ಲ ಅಂತ ಆದರೂ ಕೂಡ ನಾವು ಹಗಲು ರಾತ್ರಿ ಶ್ರಮಿಸಿ ಈ ಪರಿಪೂರ್ಣತೆಯಾಗಿ ಕೆಲಸ ಮುಗಿಸಿ ಇವತ್ತೇನು ಪ್ರೋಟೋಕಾಲ್ ಪ್ರಕಾರ ರಾಜಕೀಯ ನಾಯಕರುಗಳಿದ್ದಾರೆ ಜಿಲ್ಲಾಡಳಿತ ಇದೆ ಎಲ್ಲರಲ್ಲೂ ಕೂಡ ಮನವಿ ಮಾಡಿ ಅವರ ಅನುಮತಿ ಪಡೆದು ದಿನಾಂಕವನ್ನು ನಿಗದಿಪಡಿಸಿ ಅವರ ಸಲಹೆಯ ಮೇರೆಗೆ ಆಹ್ವಾನ ಪತ್ರಿಕೆಯನ್ನು ಹೊರಡಿಸಿ ಎಲ್ರಿಗೂ ತಲುಪಿಸಿ ಆಹ್ವಾನಿಸಿ ನಮ್ಮ ಆಹ್ವಾನಕ್ಕೆ ಒಗ್ಗಟ್ಟು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ವಿಶೇಷವಾಗಿ ನಾವು ಮಾಡ್ತಾ ಇರೋ ಕೆಲಸ ಎಲ್ಲಿ ದೃಷ್ಟಿ ಆಗುತ್ತೋ ವಿಘ್ನೇಶ್ವರನ್ನು ಮಾಡೋ ಕೆಲಸಕ್ಕೆ ಆ ವಿಘ್ನ ವಿನ್ಯಾಸನ ಇರಲಿ ಅಂತ ನಮ್ಮೆಲ್ಲ ಸದಸ್ಯರು ಆಸೆಪಟ್ಟರು ಅದಂತೆ ಇವತ್ತು ಇಪ್ಪತ್ತೇಳು ಸೋಮವಾರ ಕಾರ್ತಿಕ ಮಾಸದ ಮೊದಲನೇ ಸೋಮವಾರದಂದು ಈ ಪಂಚಾಯ್ತಿಗೆ ಜೀವಿತಾವಧಿ ಏನು ಕಷ್ಟ ತಂದುಕೊಡ್ಬೇಡಪ್ಪ ಅಂತ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಬೇಕಂತೆಲ್ಲ ತೀರ್ಮಾನ ಮಾಡಿ ಹೊಸ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಈ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಜಿಲ್ಲೆಯ ನೆಚ್ಚಿನ ನಾಯಕರು ಆದಿ ವಿಧಾನಸಭಾ ಸದಸ್ಯರಾದಂಥ ಮನ್ನಾರ್ ಸರ್ ಬಂದಿದ್ದರು ಹಾಗೂ ಈ ಜಿಲ್ಲೆಯ ಲೋಕಸಭಾ ಸಂಸದರಾದಂಥ ಜನಪ್ರಿಯ ನಾಯಕರಾದಂಥ ಎಂ ಮಲ್ಲೇಶ್ ಅವರು ಬಂದಿದ್ದರು ಅವರಿಗೆ ಬಲ್ಗೈ ಆಗಿ ವಿಧಾನ ಪರಿಷತ್ ಸದಸ್ಯನಾದಂಥ ಎಮ್ ಎಲ್ ಸಿ ಗೋವಿಂದರಾಜವರು ಹಾಗೂ ಎಮ್ ಎಲ್ ಅನ್ನು ಅನಿಲ್ ಕುಮಾರ್ ಅವರು ಬಂದು ನಮ್ಮ ಸೇರ್ಕೊಂಡು ಸಹಕಾರ ಕೊಡಿಸೋದಕ್ಕೆ ಈ ಒಂದು ಕಾರ್ಯವನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ನಮ್ಮ ಪಂಚಾಯಿತಿಗೆ ಶುಭ ಹಾರಿಸಿ ಹೋಗಿರೋದು ನಮಗೆ ಭಾಳ ಸಂತೋಷದ ವಿಷಯ ಆಗಿದೆ ಅದರೊಟ್ಟಿಗೆ ಈ ವಾಹಿನಿ ಮುಖಾಂತರ ನಾನು ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಸದಸ್ಯರಾಗಿರ್ಬೋದು ಮತ್ತು ನಮ್ಮ ಕಚೇರಿ ಸಿಬ್ಬಂದಿ ವರ್ಗ ಆಗಿರ್ಬೋದು ಎಲ್ಲರೂ ಕೂಡ ತುಂಬ ಕಾಳಜಿ ಮುತುವರ್ಜಿ ವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿರೋದಕ್ಕೆ ಅವರಿಗೆ ಧನ್ಯವಾದ ಧನ್ಯವಾದಗಳನ್ನ ಹೇಳಿ ಈ ಕಾರ್ಯಕ್ರಮಕ್ಕೆ ಪತ್ರಕರ್ತ ಮೇಲೆ ಬಂದಿರೋ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಮಾತಾಡಿ ಮುಗಿಸ್ತಾ ಇದ್ದೀನಿ ಎಲ್ಲರೂ ಕೂಡ ಅದರಲ್ಲಿ ಜೈ ಜೈಬ